ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ತಂದೆ ಬಗ್ಗೆ ಪ್ರಬಂಧ. ನನ್ನ ತಂದೆ ಬಗ್ಗೆ ಪ್ರಬಂಧದ ಒಂದು ಈ ಒಂದು ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ನನ್ನ ತಂದೆ ಬಗ್ಗೆ ಹೇಳಬೇಕಂದ್ರೆ, ನನ್ನ ತಂದೆ ತುಂಬ ಪ್ರೀತಿಯ ಮತ್ತು ಕರ್ತವ್ಯನಿಷ್ಠ ವ್ಯಕ್ತಿ. ನಾನು ಯಾವಾಗಲೂ ಅವರ ಜೀವನ ಮತ್ತು ಅವರ ಅನುಭವಗಳಿಂದ ಕಲಿಯುತ್ತೇನೆ. ಅವರು ತನ್ನ ಜೀವನದ ಎಲ್ಲ ಹೋರಾಟ ಮತ್ತು ಅವರ ಯಶಸ್ಸಿನ ಬಗ್ಗೆ ಹೇಳುತ್ತಾರೆ. ಅವರು ನನಗೆ ಶಿಷ್ಟಾಚಾರ, ಮಾನವೀಯತೆ ಮತ್ತು ನೈತಿಕತೆ ಬಗ್ಗೆ ಕಲಿಸು ಕಲಿಸಿಕೊಡೋ ಕಲಿಸುವ ವ್ಯಕ್ತಿ, ಹಾಗೆ ಕಲಿಸಿಕೊಡುತ್ತಾರೆ. ತಂದೆ ಕುಟುಂಬದ ಮುಖ್ಯಸ್ಥ ಮತ್ತು ಕುಟುಂಬವನ್ನು ಬದುಕಿಸುವವನು. ಅವರೇ ಸಂಸಾರಕ್ಕೆ ಸನ್ಮಾರ್ಗವನ್ನು ನೀಡುವವರು ಮತ್ತು ಕುಟುಂಬದ ಯೋಗಕ್ಷೇಮದ ಜವಾಬ್ದಾರಿಯನ್ನು ಹೊರುವವರು, ಹೊತ್ತುವವರು. ಕುಟುಂಬಕ್ಕೆ ಅಗತ್ಯವಿರುವ ಪ್ರೀತಿ ಮತ್ತು ಬೆಂಬಲವನ್ನು ನೀಡುವುದು ತಂದೆ. ಅಲ್ಲದೆ ಕುಟುಂಬವನ್ನು ರಕ್ಷಿಸುವವನು ಮತ್ತು ಕುಟುಂಬಕ್ಕೆ ಅಗತ್ಯವಿರುವ ಸ್ಥಿರತೆಯನ್ನು ಒದಗಿಸುವವನು ತಂದೆ ಮಾತ್ರ. ತಂದೆಯ ಪ್ರೀತಿ ಇಲ್ಲ ಎಂದುಕೊಂಡರೆ ತಪ್ಪು. ನನ್ನ ತಂದೆ ನನಗೆ ಸ್ಫೂರ್ತಿ, ನನ್ನ ತಂದೆ ನನಗೆ ಮೊದಲ ಹೀರೋ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಳ್ಳೆಯದನ್ನು ಹೇಳಿಕೊಡುವನು ತಂದೆ ಮತ್ತು ಒಳ್ಳೆಯದನ್ನು ಕಲಿಸಿಕೊಡುವ ಮೊದಲ ವ್ಯಕ್ತಿ, ಮೊದಲ ಶಿಕ್ಷಕ ತಂದೆ. ನನ್ನ ಪ್ರೀತಿಯ ತಂದೆ ಅದ್ಭುತ. ನನ್ನ ತಂದೆ ಅಂದರೆ ನನಗೆ ತುಂಬ ಇಷ್ಟ. ಒಟ್ಟಿನಲ್ಲಿ ನನ್ನ ತಂದೆ ನನಗೆ ಹೇಗೆ ಬದುಕಬೇಕನ್ನೋದನ್ನು ಹೇಳಲಿಲ್ಲ, ಅವರು ಬದುಕಿದರು ಮತ್ತು ಅವರು ಅದನ್ನು ಮಾಡುವುದನ್ನು ನಾನು ನೋಡುವಂತೆ ಮಾಡಿದರು ಅಂತ ಹೇಳ್ತಾ, ಇವತ್ತಿನ ಈ ಒಂದು ತಂದೆಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you, ಧನ್ಯವಾದಗಳು.